ಸೌಜನ್ಯಗೆ ನ್ಯಾಯ ಸಿಗುತ್ತಾ? ಸಮೀರ್ ಅವ್ರಿಗೆ ಒಂದು ಶುಭಾಶಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಮಸ್ಯೆ ಏನಾಗಿದೆ ಅಂದ್ರೆ, ಈಗ ಸೌಜನ್ಯದ ಒಂದು gang rape and murder case ಏನಿದೆ, ಇದಕ್ಕೆ ನ್ಯಾಯ ಸಿಗತ್ತಾ? ಆಕೆ ಹೋಗಿದ್ದು ನಿಜ, ಸತ್ತಿದ್ದು ನಿಜ, ಮಾಡಿದ್ದು ನಿಜ, ಮಾಡಿದ್ದು ನಿಜ. ಬಟ್ ಆದ್ರೆ ಇಲ್ಲಿ ನಿರಪರಾಧಿಯಾದಂತ ಸಂತೋಷ್ ಅವರು ಕೋರ್ಟ್ ನಿರಪರಾಧಿ ಅಂತ ಆದೇಶ ಮಾಡಿ ಕೋರ್ಟಿಂದ ಆಚೆ ಬಂದಿದ್ದು ನಿಜ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಕರ್ನಾಟಕದ ಜನತೆಯಲ್ಲಿ ತಲೆನಲ್ಲಿ ಕೊರಿತಾ ಇರೋದು ಏನ್ ಗೊತ್ತಾ? ಬಟ್ ಆದ್ರೆ ನಿಜವಾದ ಆರೋಪಿ ಅಂತ ಒಬ್ಬ ಇರ್ಬೇಕಲ್ಲ, ಇವನ್ ಯಾರು, ಇವನನ್ನ ಆಚೆ ತೆಗೀರ್ರಿ ಅಂತಾನೆ ಕರ್ನಾಟಕದ ಜನತೆಯ ಒಂದು ವಾದ. ಸೌಜನ್ಯಗೆ ನ್ಯಾಯ ಸಿಗುತ್ತಾ? ಈಗ ನಾನು ಒಂದಷ್ಟು ಸಾಮಾಜಿಕ ಜಾಲತಾಣಗಳನ್ನ ನೋಡ್ತಾನೆ ಇದ್ದೀನಿ. ಒಬ್ರು youtuber ಸಮೀರ್ ಅನ್ನೋರು ಈ ಸೌಜನ್ಯ ಗ್ಯಾಂಗ್ ಪ್ರಕರಣವನ್ನ ಕ್ಲೀನ್ ಆಗಿ ವಿಶ್ಲೇಷಣೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಆಕ್ಚುಲಿ ಅದನ್ನ. ಆಮೇಲೆ ಅವ್ರು ಸಮೀರ್ ಅವ್ರ ಬಗ್ಗೆ ಒಂದಷ್ಟು ಒಳ್ಳೆ ಅಭಿಪ್ರಾಯಗಳನ್ನ ನಾವು ಸಲ್ಲಿಸಲೇಬೇಕಾಗ್ತದೆ. ಯಾಕೆಂದ್ರೆ ಯಾವುದೋ ಒಬ್ಬ ಒಂದು ಸಂಸ್ಥೆಯ ಬಗ್ಗೆ, ಒಬ್ಬ ಒಳ್ಳೆ VIPಯ ಬಗ್ಗೆ ಅಷ್ಟು ಗಡ್ಸಾಗಿ ಮಾತಾಡ್ತಾರೆ ಅಂದ್ರೆ ಒಂದು ಅನ್ಯಾಯದ ವಿರುದ್ಧ ಅವರು ದನಿ ಎತ್ತಿದ್ರು ಅಂತ ಅರ್ಥ. ಸಮೀರ್ ಅವ್ರಿಗೆ ಒಂದು ಶುಭಾಶಯವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಮಸ್ಯೆ ಏನಾಗಿದೆ ಅಂದ್ರೆ, ಈಗ ಸೌಜನ್ಯದ ಒಂದು gang rape and murder case ಏನಿದೆ, ಇದಕ್ಕೆ ನ್ಯಾಯ ಸಿಗತ್ತಾ? ಆಸ್ ಎ ಅಡ್ವೊಕೇಟ್ ಆಗಿ ನಾನು ಒಂದಷ್ಟು ಕಾನೂನಾತ್ಮಕ ವಿವರಗಳನ್ನ ನಮ್ಮ ಕರ್ನಾಟಕದ ಜನತೆಗೆ ನಾನು ಹೇಳೋದಕ್ಕೆ ಇವತ್ತು ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವು ನ್ಯಾಯವನ್ನ ಪಡ್ಕೊಳ್ಬೇಕು ಅಂದಂತ ಸಂದರ್ಭದಲ್ಲಿ ಪೊಲೀಸ್ ಅವರು ಯಾವುದೋ ಒಂದು ಕ್ರಿಮಿನಲ್ ಕೇಸಸ್ಗಳಲ್ಲಿ FIR ಹಾಕುವಂತಹ ಸಂದರ್ಭದಲ್ಲಿ ಮತ್ತು ಚಾರ್ಜ್ ಶೀಟ್ ಹಾಕುವಂತಹ ಸಂದರ್ಭಗಳಲ್ಲಿ ಆ ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಆಫೀಸರ್ IOA ಅಂತ ಏನ್ ಬರ್ತಾರೆ, ಅವರು ಯಾವ ಯಾವ ರೀತಿಯ ಸಾಕ್ಷ್ಯಗಳನ್ನ ಕಲೆ ಹಾಕಿ ಚಾರ್ಜ್ ಶೀಟ್ ಅಲ್ಲಿ ಎಂಟ್ರಿ ಮಾಡಿ ನಮ್ಮ ಕೋರ್ಟ್ಗೆ ಸಬ್ಮಿಷನ್ ಮಾಡ್ತಾರೆ. ಆ ಚಾರ್ಜ್ ಶೀಟ್ ನ ಮೇಲೆ ಕೇಸು ನಿರ್ಧಾರ ಆಗಿರುತ್ತೆ. ನಮ್ಮ ಸೌಜನ್ಯ ಅವರ ಕೇಸು ಯಾಕೆ ಅದು ಕೋರ್ಟ್ ಅಲ್ಲಿ ಸ್ಟ್ಯಾಂಡ್ ಆಗಿಲ್ಲ? ಆಕೆ ಹೋಗಿದ್ದು ನಿಜ, ಸತ್ತಿದ್ದು ನಿಜ, ಮಾಡಿದ್ದು ನಿಜ, ಮಾಡಿದ್ದು ನಿಜ. ಬಟ್ ಆದ್ರೆ ಇಲ್ಲಿ ನಿರಪರಾಧಿಯಾದಂತ ಸಂತೋಷ್ ಅವರು ಕೋರ್ಟ್ ನಿರಪರಾಧಿ ಅಂತ ಆದೇಶ ಮಾಡಿ ಕೋರ್ಟಿಂದ ಆಚೆ ಬಂದಿದ್ದು ನಿಜ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಕರ್ನಾಟಕದ ಜನತೆಯಲ್ಲಿ ತಲೆನಲ್ಲಿ ಕೊರಿತಾ ಇರೋದು ಏನ್ ಗೊತ್ತಾ? ಬಟ್ ಆದ್ರೆ ನಿಜವಾದ ಆರೋಪಿ ಅಂತ ಒಬ್ಬ ಇರ್ಬೇಕಲ್ಲ, ಇವನ್ ಯಾರು, ಇವನನ್ನ ಆಚೆ ತೆಗೀರ್ರಿ ಅಂತಾನೆ ಕರ್ನಾಟಕದ ಜನತೆಯ ಒಂದು ವಾದ. ಸ್ನೇಹಿತರೆ, ಇಡೀ ಕರ್ನಾಟಕದ ಜನತೆಗೆ ಒಂದು ಕಾನೂನನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜನತೆ, ನಾನು ಈ ಸಮೀರ್ ಅವರ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕ್ಲೀನ್ ಆಗಿ. ಅವ್ರ ವಿಡಿಯೋ ಏನಾಗಿದೆ ಅಂದ್ರೆ, ಕರ್ನಾಟಕದ ಜನತೆಯನ್ನ ಮನ ಕಲುಕುವ ವಿಡಿಯೋ ಚಿತ್ರಣವನ್ನ ಮಾಡಿ ವಿಡಿಯೋದಲ್ಲಿ ಹಾಕ್ಬಿಟ್ಟಿದ್ದಾರೆ. ಅದೇನಾಗ್ತಿದೆ ಅಂದ್ರೆ, ಅದು ಜನತೆಯ ಮನಸ್ಸಿನ ಮೇಲೆ, ಹೌದು ಆ ಒಬ್ಬ ವ್ಯಕ್ತಿ ಯಾವನೋ ಒಂದು ಸಂಸ್ಥೆಯ ಮುಖಂಡ ಇದಾನಲ್ಲ ವ್ಯಕ್ತಿ, ಹೌದು ಇವರು ಮತ್ತು ಇವರ ಮನೆತನ ಇವರ ಅಪರಾಧವನ್ನ ಮಾಡೇ ಬಿಟ್ಟಿದ್ದಾರೆ ಅಂತ ಪ್ರೂವ್ ಆಗ್ತಾ ಇದೆ.
ಆಮೇಲೆ ಅವರೇ ಹೇಳಿದ್ದಾರೆ, ಇದ್ರನ್ನ ನಾನು ವಿಡಿಯೋ ಡಿಲೀಟ್ ಆಗ್ಬೋದು, ನನ್ನ ಮೇಲೆ ಕೆಲವೊಂದು ಬೆದರಿಕೆ ಕರೆಗಳು ಬರ್ತಾ ಇದೆ. ಯಾವುದೋ ಒಂದು ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಕೊಲೆ ಬೆದರಿಕೆ ಕರೆಗಳು ಬರೋದು ಸರ್ವೇ ಸಾಮಾನ್ಯ. ಅದನ್ನೆಲ್ಲ ಮೈ ಮರೆತು ನೀವು ಒಂದು ಒಬ್ಬ ವ್ಯಕ್ತಿಯ ವಿರುದ್ಧ, ಒಂದು ಸಂಸ್ಥೆಯ ವಿರುದ್ಧ ನೀವು ಒಂದು ವಿಡಿಯೋವನ್ನ ಮಾಡಿ ಜನಗಳಿಗೆ ಒಂದು ಒಳ್ಳೆ ವಿವರಣೆಯನ್ನ ಕೊಟ್ಟಿದ್ದೀರಾ ಅಂದ್ರೆ ಇದಕ್ಕೆ ನಾವು ಅಪ್ರಿಸಿಯೇಷನ್ ಅನ್ನ ಮಾಡ್ಲೇಬೇಕಾಗ್ತದೆ. ಸಮೀರ್ ಅವ್ರಿಗೆ ಒಳ್ಳೇದಾಗ್ಲಿ. ಬಟ್ ಆದ್ರೆ ಕಾನೂನು ಏನ್ ಹೇಳುತ್ತೆ ಸ್ನೇಹಿತರೆ ಅಂದ್ರೆ, ಒಂದು ಒಳ್ಳೆ ಉದಾಹರಣೆಯನ್ನ ಹೇಳ್ತೀನಿ ಕೇಳಿ. ನಮ್ಮ ಕಾನೂನು ಸಂಪೂರ್ಣವಾಗಿ ಸಾಕ್ಷ್ಯಗಳ ಮೇಲೆ ನಿರ್ಧಾರ ಆಗಿರುತ್ತೆ, ಸಾಕ್ಷ್ಯಗಳ ಮೇಲೆ ನಿರ್ಧಾರ ಆಗಿರುತ್ತೆ. ಈಗ ಸರ್ವೇ ಸಾಮಾನ್ಯ ಪ್ರತಿಯೊಬ್ಬರಿಗೂ ನಾನು ಹೇಳುವಂತ ಕಂಟೆಂಟು ಈಗ ನಿಮಗೆ ನಿಲ್ಕತ್ತೆ. ನಾನು ಹೇಳೋದನ್ನ ದಯಮಾಡಿ ಕೇಳ್ಕೊಳ್ಳಿ. ಯಾವುದೋ ಒಂದು ಪ್ರಕರಣಗಳಲ್ಲಿ, ಅದು ಕೊಲೆ ಆಗ್ಲಿ ಅತ್ಯಾಚಾರ ಆಗ್ಲಿ, ಐ ವಿಟ್ನೆಸ್ಗಳಿದ್ದಂಥ ಸಂದರ್ಭದಲ್ಲಿ, ಅವರು ನೋಡಿದಂಥ ಸಂದರ್ಭದಲ್ಲಿ ಅದು ಕೇಸು ಸ್ಟ್ಯಾಂಡ್ ಆಗತ್ತೆ. ಇಲ್ಲಿದ್ರೆ ನಮ್ಮಲ್ಲಿ ಮ್ಯಾಕ್ಸಿಮಮ್ ಈ ಸಂದರ್ಭದಲ್ಲಿ ಮೊಬೈಲ್ ಟವರ್ಗಳು, ವಿಡಿಯೋ ಫೋಟೇಜಸ್ಗಳು, ಈ ಎರಡು ದಾಖಲಾತಿಗಳು ತುಂಬಾ ಎವಿಡೆನ್ಸ್ ಆಗಿ ಕೋರ್ಟ್ ಅಲ್ಲಿ ನಿಲ್ಕತ್ತೆ. ಇವ್ಯಾವು ಸಿಗದಂತ ಸಂದರ್ಭದಲ್ಲಿ ಒಬ್ಬ ಕಳ್ಳ ಇದ್ದಾನೆ ಹಿಡೀರಿ ಹಿಡೀರಿ ಅಂದ್ರೆ ಪೊಲೀಸರ್ಗೆ ಆಗಲ್ಲ. ಇದು ಒಂದು ಉದಾಹರಣೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ. ಒಂದು ನಮ್ಮ ಯಾವುದೋ ಒಂದು ಬೆಟ್ಟ ಅಂತ ತಿಳ್ಕೊಂಡು, ನಂದಿ ಬೆಟ್ಟನೋ ಚಾಮುಂಡಿ ಬೆಟ್ಟನೋ ಮತ್ತೊಂದು ಮಗದೊಂದು. ಈಗ ಒಂದು ಹೆಣ್ಣು ಮಗಳು ಹೋಗ್ತಾಳೆ, ಅಲ್ಲಿ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ, ನೂರಾರು ಜನ ಓಡಾಡ್ತಾ ಇರ್ತಾರೆ ದಿನ ಬೆಳಗಾರೆ. ಯಾವ್ದೋ ಹೆಣ್ಣು ಮಗದು ರೀಸೆಂಟ್ ಆಗಿ ಕೇಸ್ ಆಯ್ತು, ಅದನ್ನೂ ಮುಚ್ಚೋಯ್ತು. ಯಾಕೆ ಗೊತ್ತಾ? ಎವಿಡೆನ್ಸ್, ಸಾಕ್ಷ್ಯಾಧಾರಗಳ ಕೊರತೆ ಇರುತ್ತೆ ಕೇಸ್ನಲ್ಲಿ. ಯಾಕೆ ಚಾಮುಂಡಿ ಬೆಟ್ಟದಲ್ಲಿ ರೇಪ್ ಆಗಿದ್ದು ಕೇಸ್ ಸ್ಟ್ಯಾಂಡ್ ಆಗ್ಲಿಲ್ಲ ಅಂದ್ರೆ ಎವಿಡೆನ್ಸ್ಗಳಿಲ್ಲ. ಮತ್ತೊಂದು ಮಗದೊಂದು ಬೆಟ್ಟದ ನಂದಿ ಬೆಟ್ಟದಲ್ಲಿ ಬರ್ತಾ ಇರ್ತಾರೆ, ಬಿದ್ದು ಸಾಯ್ತಾ ಇರ್ತಾರೆ. ಯಾಕೆ ಅವೆಲ್ಲ ಪ್ರೂವ್ಗಳಾಗೋದಿಲ್ಲ ಅಂದ್ರೆ ಎವಿಡೆನ್ಸ್ಗಳಿರೋದಿಲ್ಲ, ಸಾಕ್ಷ್ಯಾಧಾರಗಳಿರೋದಿಲ್ಲ. ಆಮೇಲೆ ಇದರಲ್ಲಿ ನಾನು ಫುಲ್ ಆ ವಿಡಿಯೋದಲ್ಲಿ ಫುಲ್ ನೋಡ್ತಾ ಇರೋದು ಏನಂದ್ರೆ, ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್, ಪೊಲೀಸ್ ಆಫೀಸರ್ ಕೆಲಸ ಮಾಡಿಲ್ಲ. ಪೊಲೀಸ್ ಆಫೀಸರ್ಗಳು ಯಾವಾಗ ಕೆಲಸ ಮಾಡಲ್ಲ, ಆ ಪ್ರಕರಣ ಯಾವಾಗ ತನಿಖಾ ಹಂತದಲ್ಲಿರುತ್ತೆ, ತನಿಖಾ ಹಂತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡುವಂತ ಸಂದರ್ಭದಲ್ಲಿ ನಿಮ್ಮೆಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಏನ್ ಕಲೆ ಹಾಕ್ಬಿಟ್ಟು ಕೋರ್ಟ್ ಸಬ್ಮಿಷನ್ ಮಾಡ್ತಾರಲ್ಲ, ಅವಾಗಿರ್ಬೇಕದು. ಆಗ ಮಾಡಲಾಗದ ಸಂದರ್ಭಗಳಲ್ಲಿ ಅಧಿಕಾರಿಗಳೇನು ಅಧಿಕಾರದ ದುರುಪಯೋಗ ಪಡಿಸ್ಕೊಂಡಿರ್ತಾರಲ್ಲ, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಅದು ಆಗಿದೆ ಆಲ್ರೆಡಿ. ಈಗ ಸಮಸ್ಯೆ ಏನಂದ್ರೆ, ಈಗ ಅಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದ್ ನಿಜ, Santosh Rao ನಿರಪರಾಧಿ ಅಂತ ಬಂದಿದ್ದು ನಿಜ. ಬಟ್ ಅಲ್ಲಿ ಕೊಲೆ ಆದ ಮೇಲೆ ಒಬ್ಬ ಕೊಲೆ ಆರೋಪಿ ಇರಲೇಬೇಕಲ್ಲ, ಆರೋಪಿಯನ್ನ ಹಿಡಿಲೇಬೇಕು ಅನ್ನೋದು ಈ ಸಾರ್ವಜನಿಕರ ಆಕ್ರೋಶ. ಒಂದು ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ಉತ್ತಮವಾದ ಉದಾಹರಣೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನೋಡಿ. ಯಾವುದೇ ಟ್ರಯಲ್ ಕೋರ್ಟ್ಗಳಲ್ಲಿ, ಯಾವುದೇ ನಮ್ಮ ಭಾರತ ದೇಶದಲ್ಲಿ ಯಾವುದೇ ಟ್ರಯಲ್ ಕೋರ್ಟ್ಗಳಲ್ಲಿ ಒಂದು ಸಲ ಆದೇಶ ಆದ ನಂತರ ಅದಕ್ಕೆ ಅಪಿಲೇಟ್ಗಳಿರುತ್ತೆ ನಮ್ಮಲ್ಲಿ. ತದನಂತರ ನಾವು ಸೆಷನ್ ಕೋರ್ಟಲ್ಲಿ ಆದ ನಂತರ ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟ್ ಆದ್ಮೇಲೆ ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟಲ್ಲಿ ಆಗ್ಲಿ ಆದ್ಮೇಲೆ ಮುಗೀತಷ್ಟೇ, ಆ ಕೇಸು ಮುಗೀತಷ್ಟೇ. ಈಗ ನಮ್ಮಲ್ಲಿ ನಾನು ತಮಗೆ ಸಾರ್ವಜನಿಕರ ಒಂದಷ್ಟು ಮಾಹಿತಿಯನ್ನು ಕೊಡ್ಲೇಬೇಕು. ಇದು ನಮ್ಮಲ್ಲಿ ಬೆಂಗಳೂರಲ್ಲಿ ಒಂದು 200 ಸ್ಟೇಷನ್ಗಳಿದೆ ಅಂತ ತಿಳ್ಕೊಳ್ಳಿ. ನಮ್ಮಲ್ಲಿ ಲೋಕಲಲ್ಲಿ ಆಯ್ತು, ನಮ್ಮ ಕರ್ನಾಟಕದಲ್ಲಿ 1000 ಸ್ಟೇಷನ್ಗಳಿದೆ ಅಂತ ತಿಳ್ಕೊಳ್ಳಿ. ಒಂದು ನಮ್ಮ ಬೆಂಗಳೂರಲ್ಲಿ ಒಂದು 200 ಸ್ಟೇಷನ್ಗಳಿದೆ. ಒಂದು ಸ್ಟೇಷನ್, ಒಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಒಂದು ವರ್ಷಕ್ಕೆ 1000, 1500 ಅಥವಾ ಮ್ಯಾಕ್ಸಿಮಮ್ 2000 ಗಂಟೆ ಕ್ರೈಮ್ಗಳಾಗುತ್ತೆ. ಕಂಪ್ಲೇಂಟು, ಫಿರ್ಯಾದುದಾರರ ಹೆಸರು, ಆಮೇಲೆ ಅಕ್ಯೂಸ್ಡ್ ಅಂತ ತಗೋತೀವಲ್ಲ, ಆರೋಪಿತರು ಅಥವಾ ಅನುಮಾನಾಸ್ಪದರು ಅಥವಾ ಅಲ್ಲಿ ಅಕ್ಕಪಕ್ಕ ಇದ್ದವರಂತ ಹೇಳಿಕೆಗಳನ್ನ ನಾವು ತಗೋತೀವಿ. ಇಲ್ಲಿ ಅನುಮಾನಾಸ್ಪದರು ಅಥವಾ ಆರೋಪಿಗಳು ಎರಡೇ ನಾವು ತಗೊಳ್ಳುವಂಥದ್ದು. ಅಂದ್ರೆ ಕಾನೂನು ಅವ್ರ ಮೇಲೆ ಆರೋಪವನ್ನು ಹೊರಿಸಿದೆ ಅಷ್ಟೇನೆ, ಅವರೇ ಅಪರಾಧಿಗಳು ಅಂತ ನಿರ್ಧಾರ ಮಾಡೋದು ಕೋರ್ಟ್. ಅಪರಾಧಿಗಳು ಅಂತ ಯಾವಾಗ ಪ್ರೂವ್ ಆಗತ್ತೆ? ಕರೆಕ್ಟಾಗಿ ಎವಿಡೆನ್ಸ್ ಸಿಗ್ಬೇಕು, ಅಪರಾಧಗಳಾಗತ್ತೆ. ಅಪರಾಧಿ ಅಂತ ಇದ್ ಮಾಡ್ತಾರೆ, 14 ಇಯರ್ಸ್ ಕಸ್ಟಡಿ ತಗೋತಾರೆ, ಇಲ್ಲ ಲೈಫ್ ಇಂಪ್ರಿಸನ್ಮೆಂಟ್ ಹಾಕ್ತಾರೆ. ಇದು ಕಾನೂನು ಇದು. ಬಟ್ ಇಲ್ಲಿ ಒಂದು ಸ್ಟೇಷನ್, ನಾನಿವಾಗ ಬೆಂಗಳೂರ್ದು ಯಾವುದೋ ಒಂದು ನಮ್ಮ ಕಾಮಾಕ್ಷಿ ಪಾಳ್ಯನೋ ಪೀಣ್ಯನೋ ನಮ್ಮ ಉಪ್ಪಾರಪೇಟೆನೋ ಯಾವುದೋ ಒಂದು ಸ್ಟೇಷನ್ ಅಂತ ತಗೊಳ್ತೀನಿ ಅಂತ ತಿಳ್ಕೊಳ್ಳಿ. ನಮ್ಮಲ್ಲಿ ಒಂದು ಸ್ಟೇಷನ್ ಅಲ್ಲಿ 1000 ಕಂಪ್ಲೇಂಟ್ಗಳಾಗ್ತವೆ. 1000 ಕಂಪ್ಲೇಂಟ್ಗಳು ಕೋರ್ಟ್ಗೆ ಹೋದಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಇಲ್ಲಿ ಸಾಮಾಜಿಕವಾಗಿ ಮಾತಾಡೋದೇ ಬೇರೆ, ಕೋರ್ಟಲ್ಲಿ ಟ್ರಯಲ್ ಆಗೋ ರೀತಿಗಳೇ ಬೇರೆ ಇರುತ್ತೆ. 1000 ಅಪರಾಧಗಳು ನಡೆದ್ರೆ 950 ಅಪರಾಧಗಳಿದೆಯಲ್ಲ, 990 ಮ್ಯಾಕ್ಸಿಮಮ್ ಅಂದ್ಕೊಳ್ಳಿ. 950 ಅಪರಾಧಗಳಲ್ಲೂ ಸಹ ಏನು ಆರೋಪಿತರು ಮತ್ತು ಅನುಮಾನಾಸ್ಪದರು ಅಂತ FIR ಅಲ್ಲಿ ಎಂಟ್ರಿ ಮಾಡಿ ಕೋರ್ಟ್ಗೆ ಟ್ರಯಲ್ ಪಾಸ್ ಆಗತ್ತೆ. ಟ್ರಯಲ್ ಸ್ಟಾರ್ಟ್ ಆದಾಗ ಅವರು ನಿರಪರಾಧಿಗಳು ಅಂತ ಆಚೆ ಬರ್ತಾರೆ. ಜನ ಈಗ ಅರ್ಥ ಮಾಡ್ಕೊಳ್ಬೇಕು. ಈಗ ಯಾವ್ದೋ ಒಂದು ಮನೆ ಕಳ್ತನ ಆಯ್ತು, ಇಲ್ಲ ಯಾವ್ದೋ ಒಂದು ಮರ್ಡರ್ ಆಯ್ತು. ನಮ್ಮಲ್ಲಿ ಆ ಕಳ್ತನ ಆಗಿದ್ದು ನಿಜ, ಕೋರ್ಟಲ್ಲಿ ಅವ್ನು ನಿರಪರಾಧಿ ಅಂತ ಆಚೆ ಬಂದಿದ್ದು ನಿಜ. ಈ ಜನಗಳ ಸಮಸ್ಯೆ ಏನು ಅಂದ್ರೆ, ಜನಗಳ ಮೈಂಡ್ ಸೆಟ್ ಅಲ್ಲಿ ಫಿಕ್ಸ್ ಆಗಿರೋದೇನು ಅಂದ್ರೆ, ಹೌದಲ್ಲಿ ಕಳ್ತನ ಆಗಿದ್ ನಿಜನೇ ಅಲ್ಲ, ಮತ್ ನಿಜವಾದ ಕಳ್ಳ ನಡೀರಿ. ಇದು ಕಾನೂನಲ್ಲಿ ಅವಕಾಶ. ಇಲ್ಲಿ ಒಂದು ಕೊಲೆ ಆಗ್ಬಿಟ್ಟಿದೆ, ಗ್ಯಾಂಗ್ ರೇಪ್ ಆಯ್ತು, ಕೊಲೆ ಆಯ್ತು, ಟ್ರಯಲ್ ಕೋರ್ಟ್ ಅಲ್ಲಿ ಅದು ಆರ್ಡರ್ ಅವರು ನಿರಪರಾಧಿ ಅಂತ ಪ್ರೂವ್ ಆಯ್ತು. ಬಟ್ ಅಲ್ಲೊಬ್ಬ ಅಪರಾಧಿ ಇದನ್ನಲ್ಲ, ಅಪರಾಧಿ ಬೇಕೇ ಬೇಕು ಹಿಡೀರಿ ಅಂದ್ರೆ ಕಾನೂನಲ್ಲಿ ಅವಕಾಶ ಇದೆ. ಕಾನೂನಲ್ಲಿ ಏನಾಗತ್ತಂದ್ರೆ, ಯಾವ ಒಬ್ಬ ಅಲಿಗೇಷನ್, ಒಬ್ಬ ಕಂಪ್ಲೇನೆಂಟ್ ಇರ್ತಾನೆ, ಅಕ್ಯೂಸ್ಡ್ ಇರ್ತಾರೆ. ಈಗ ಅಕ್ಯೂಸ್ಡ್ ಬರ್ಡನ್ ಆಫ್ ಪ್ರೂಫ್, ನಿಮ್ಮ ಮೇಲೆ ಒಂದು ಆರೋಪ ಇದೆ. ನಮ್ಮ ಜಡ್ಜ್ಗಳು ಏನ್ ಮಾಡ್ತಾರೆ ಅಂದ್ರೆ, ನ್ಯಾಯಾಧೀಶರು ಕೋರ್ಟ್ಗೆ ನಾವು ಒಬ್ಬ ಅಕ್ಯೂಸ್ಡ್ ನ ಎಂಟ್ರಿ ಕಂಬ ವಿಟ್ನೆಸ್ ಬಾಕ್ಸ್ ಅಲ್ಲಿ ನಿಲ್ಸದ್ ಕೂಡ್ಲೆ ಜಡ್ಜ್ ಏನಂತ ಕೇಳ್ತಾರೆ ಗೊತ್ತಾ? ನಿಮ್ಮ ಮೇಲೆ ಒಂದು ಕೊಲೆ ಆರೋಪ ಇದೆ ಅಥವಾ ನಿಮ್ಮ ಮೇಲೆ ಒಂದು ಕಳ್ಳತನದ ಆರೋಪ ಇದೆ, ಇದನ್ನ ನೀವು ಒಪ್ಕೊಳ್ತೀರಾ ಅಂತ ಕೇಳಿದಾಗ ಅವನು ಹೌದು ಅಥವಾ ಸುಳ್ಳು ಅಂತ ಹೇಳ್ತಾನೆ. ಸುಳ್ಳು ಅಂದ ಕೂಡಲೇ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅಲ್ಲಿಂದ ಟ್ರಯಲ್ ಸ್ಟಾರ್ಟ್ ಆದ ನಂತರ ಅಲ್ಲಿ ಎವಿಡೆನ್ಸ್ಗಳು ನಮ್ಮ ಚಾರ್ಜ್ ಶೀಟ್ ಅಲ್ಲಿ ಏನ್ ಹಾಕಿರ್ತಾರ ಅವೆಲ್ಲ ಕ್ಲೀನ್ ಆಗಿ ಟ್ರಯಲ್ ಮಾಡಿದ ನ್ಯಾಯಾಲಯ ಏನ್ ಮಾಡುತ್ತೆ, ಕೊನೆಯದಾಗಿ ಇವನು ಆರೋಪಿ ಅಥವಾ ನಿರಪರಾಧಿ ಅಥವಾ ಅಪರಾಧ ಅಥವಾ ನಿರಪರಾಧಿ ಅಂತ ಅವ್ರೇನು ಪ್ರೂವ್ ಮಾಡಿ ಅವ್ರನ್ನ ಆಧಾರದ ಮೇಲೆ ಅವ್ರನ್ನ ಹೊರಗಡೆ ಬಿಡ್ತಾರೆ. ಅಲ್ಲಿಗೆ ಆ ಕೇಸು ಕ್ಲೋಸ್ ಆಯ್ತು ಅಂತ ಅರ್ಥ. ಇದನ್ನ ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಯಾವಾಗ ಜಡ್ಜು ಫಸ್ಟ್ ಟ್ರಯಲ್ ಅಲ್ಲಿ ಸ್ಟಾರ್ಟ್ ಆಗಿ ಅವರು ನೀವು ನಿಮ್ಮ ಮೇಲೆ ಆರೋಪ ಇದೆ, ಇದು ನಿಜನ ಸುಳ್ಳ ಅಂತ ಕೇಳಿದಾಗ ಹೌದು ನಾನು ಮಾಡಿದ್ದೀನಿ ಅಂತ ಒಪ್ಕೊಳ್ತಾರೆ ಕೆಲವೊಬ್ರು. ಇಲ್ಲ ಸ್ವಾಮಿ ನನಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ನನ್ನ ಮೇಲಿನ ಆರೋಪ ಸುಳ್ಳು ಅಂತ ಮೊದಲನೇ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಟ್ರಯಲ್ ಆಗತ್ತೆ, ಕ್ರಾಸ್ ಆಗತ್ತೆ, ಎವಿಡೆನ್ಸ್ ಆಗತ್ತೆ, ಎಕ್ಸಾಮಿನೇಷನ್ ಇರುತ್ತೆ, ಚೀಫ್ ಇರುತ್ತೆ. ಎಲ್ಲ ಆದ ನಂತರ ನ್ಯಾಯಾಧೀಶರು ಸಂಪೂರ್ಣವಾಗಿ ಟ್ರಯಲ್ ಮಾಡಿ ನೀನು ನಿಜವಾದ ಆರೋಪಿ ಆದ್ರೆ ಶಿಕ್ಷೆ ಆಗತ್ತೆ, ಆರೋಪವನ್ನ ಮಾಡಿಲ್ಲ, ಎವಿಡೆನ್ಸ್ಗಳು ಕರೆಕ್ಟಾಗಿ ಸಿಕ್ಕಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಕೋರ್ಟು ಅವನ್ನ ರಿಲೀಸ್ ಮಾಡುತ್ತೆ. ಅಲ್ಲಿಗೆ ಆ ಒಂದು ಪ್ರಕರಣ ಮುಗೀತು ಅಂತ ಅರ್ಥ. ಇದ್ರ ಮೇಲೆ ಅಪೀಲ್ ಹೋಗ್ಬೇಕು ಅಂದ್ರೆ ಅವನ ಅಪರಾಧದಿಂದ ಮುಕ್ತ ಅಂತ ಜೈಲಿಂದ ಆಚೆ ಬಂದ್ಮೇಲೆ ಆ ಕೇಸ್ ಕ್ಲೋಸ್ ಅಂತ ಅರ್ಥ. ಬಟ್ ಈ ಪ್ರಕರಣಗಳಲ್ಲಿ ಏನಾಗ್ತಿದೆ ಗೊತ್ತಾ, ಆರೋಪ ಕೊಲೆ ಆಗಿದ್ ನಿಜ, ರೇಪ್ ಆಗಿದ್ ನಿಜ, ಈಗ Santosh Rao ಯಾರೋ ಸೌಜನ್ಯ ಪ್ರಕರಣದಲ್ಲಿ ಆಚೆ ಬಂದಿದ್ ನಿಜ, ಬಟ್ ಅಲ್ಲಿ ಕೊಲೆ ಆಗಿದ್ ನಿಜ, ರೇಪ್ ಮಾಡಿದ್ ನಿಜ, ಆರೋಪಿನ ಹಿಡ್ಕೊಡಿ, ಹಿಡೀರಿ ಹಿಡೀರಿ ಅಂತ ಹೇಳದಿದ್ಯಾ, ಇದು ಕಾನೂನಲ್ಲಿ ಅವಕಾಶ ಇಲ್ಲ. ಬಟ್ ಜನಗಳಿಗೆ ಏನಾಗ್ಬಿಡುತ್ತೆ ಅಂದ್ರೆ ಅದೊಂದು ಯಾವ್ದೋ ಒಂದು ವಿಡಿಯೋ ಒಂದ್ ಸ್ವಲ್ಪ ಚೆನ್ನಾಗಿದೆ, ಅವ್ರ ಪ್ರೆಸೆಂಟೇಶನ್ ಮಾಡ್ತಿರೋದು ತುಂಬಾ ಚೆನ್ನಾಗಿದೆ, ಆಮೇಲೆ ಯಾರ್ಯಾರ ಮೇಲೂ ಅಲಿಗೇಷನ್ ಮಾಡಿರೋದು ತುಂಬಾ ಚೆನ್ನಾಗಿದೆ, ಎಲ್ಲ ಓಕೆ. ಬಟ್ ಆದ್ರೆ ಕಾನೂನಲ್ಲಿ ಇದಕ್ಕೆ ಅವಕಾಶಗಳಿಲ್ಲ ಸ್ನೇಹಿತರೆ. ಆಮೇಲೆ ಯಾವುದೇ ದಾಖಲಾತಿಗಳನ್ನ ನಾವು ಕೋರ್ಟ್ ಸಬ್ಮಿಷನ್ ಮಾಡ್ಬೇಕು ಅಂದ್ರೆ ಇಂತಿಷ್ಟೇ ದಿನಗಳ ಅವಕಾಶಗಳಿರುತ್ತೆ. ಆಮೇಲೆ ಅದ್ಯಾವುದೋ ಒಂದಷ್ಟು FSL ರಿಪೋರ್ಟ್ಗಳು ನೋಡಿದೆ, ಅದನ್ನ 3 ದಿನ, ಆಮೇಲೆ ಅದೆಲ್ಲ ಇದೆಯಲ್ಲ, ಅದು ಕೋರ್ಟ್ ಕಂಪ್ಲೀಟ್ ಆಗಿ ಟ್ರಯಲ್ ಮಾಡುತ್ತೆ. ಕೋರ್ಟು ಟ್ರಯಲ್ ಮಾಡುವಂತ ವಿಚಾರವನ್ನ ಆ ಟ್ರಯಲ್ ಮಾಡುವಂತ ಸಂದರ್ಭದಲ್ಲಿ ನಾವು ಅಲಿಗೇಷನ್ ಅನ್ನ ಮಾಡ್ಬೇಕು ಹೊರತು ಜಡ್ಜ್ಮೆಂಟ್ ಬಂದ ಮೇಲೆ ಅಲಿಗೇಷನ್ ಮಾಡೋದಕ್ಕೆ ಏನು ನಮ್ಮ ಟ್ರಯಲ್ ಕೋರ್ಟ್ ಆರ್ಡರ್ ಮಾಡಿದೆ ಅದನ್ನೇ CBI court ಸಹ ಎತ್ತಿಡ್ದಿರುವಂತದ್ದು. ಹಂಗಾಗಿ ನಮ್ಮ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಯಾವುದೇ ಸ್ಟೇಷನ್ ಅನ್ನು ತಗೊಳ್ಳಿ, ಆಮೇಲೆ ಇದು ಜನರಲ್ ನಾನು ಹೇಳ್ತಾ ಇರೋದು, ಜನರಲ್ ಆಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಸಹ ಸಾರ್ವಜನಿಕರು ಅಥವಾ ಏನು ಈ ವಿಡಿಯೋಗಳನ್ನ ನೋಡ್ತಾರ ಲಾಯರ್ ಏನೋ ಹೇಳ್ಬಿಡ್ತಾರೆ ಅಥವಾ ಏನೋ ತಪ್ಪು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಅಂತ ನಿಮ್ ಮನ್ಸಲ್ಲಿ ಹಾಕೊಳ್ಳೋದಲ್ಲ, ನೀವು ವಾಸ್ತವವಾಗಿ ಯೋಚನೆ ಮಾಡ್ಬೇಕಾಗ್ತದೆ. ಈಗ 1,000 ಕೇಸ್ಗಳಲ್ಲಿ 1,000 ಕೇಸಲ್ಲಿ 955 ಇವರು ನಿರಪರಾಧಿ ಅಂತಾನೆ ಆಚೆ ಬರ್ತಾರೆ. ಅದು ಆ ಕೋರ್ಟಿನ ಟ್ರಯಲ್, ಸಾಕ್ಷ್ಯಾಧಾರಗಳ ಕೊರತೆ ಇರುತ್ತಲ್ಲ, ಅದರಿಂದ ಅವ್ರು ಆಚೆ ಬರುವಂತದ್ದು. ಬಟ್ ಅಲ್ಲಿ ತಪ್ಪಿದೆ, ರಾಬರಿ ಆಗಿದ್ದು ನಿಜ, ಕೊಲೆ ಆಗಿದ್ದು ನಿಜ, ರೇಪ್ ಆಗಿದ್ದು ನಿಜ, ಬಟ್ ನಿಜವಾದ ಆರೋಪಿಯನ್ನ ಹಿಡೀರಿ ಅಂತ ಹೇಳೋದಕ್ಕೆ ಕಾನೂನಲ್ಲಿ ಅವಕಾಶ. ಒಂದು ಸಲ ಕೋರ್ಟು ಯಾರು FIR ಅಲ್ಲಿ ಕಂಪ್ಲೇನೆಂಟ್ ಇರ್ತಾರೆ, ಅಕ್ಯೂಸ್ಡ್ ಇರ್ತಾರೆ, ಅವರು ಕೋರ್ಟ್ ಸಂಪೂರ್ಣವಾಗಿ ಟ್ರಯಲ್ ಮಾಡುತ್ತೆ. ಟ್ರಯಲ್ ಆದ ನಂತರ ಅವ್ರ ಆರೋಪಿ ಅಥವಾ ನಿರಪರಾಧಿ ಅಂತ ಪ್ರೂವ್ ಮಾಡ್ತಾರೆ. ಅದಾದ್ಮೇಲೆ ಆಚೆ ಬಂದ್ಮೇಲೆ ಬೇರೆ ಅವಕಾಶಗಳು ಇರೋದಿಲ್ಲ ಇದಕ್ಕೆ.
ಸರ್, ಹಾಗಾದ್ರೆ ಈಗ ಇನ್ವೆಸ್ಟಿಗೇಷನ್ ಆಫೀಸರ್ ತಪ್ಪು ಮಾಡಿದ್ರೆ, ಈ ಸಾಕ್ಷಿ ನಾಶ ಮಾಡಿದ್ರೆ, ಅದನ್ನ ಮತ್ತೆ ಇದು ಏನು ಮಾಡಕ್ ಆಗೋದೇ ಇಲ್ವಾ ಕಾನೂನು ಪ್ರಕಾರ?
ಖಂಡಿತ. ನೋಡಿ, ಕಾನೂನಲ್ಲಿ ನೀವು ಯಾವುದೇ ಸಾರ್ವಜನಿಕರಿಗೆ, ನೀವು ಯಾವುದೋ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ಒಂದು ಅನ್ಯಾಯಗಳು ನಡೆಯುತ್ತೆ, ನಿಮ್ಮ ಮೇಲೆ ನೀವು ಕೊಡುವಂತ ದಾಖಲಾತಿಗಳನ್ನ ಅಥವಾ ಸಾಕ್ಷ್ಯಗಳನ್ನ ನಿಮ್ಮ ಕಂಪ್ಲೇಂಟ್ ಪರವಾಗಿ ಪಿಪಿಗಳು ಏನು ಪಿಪಿ ಅಥವಾ APP attend ಮಾಡ್ತಾ ಇರ್ತಾರೆ, ಅವರು ಕೋರ್ಟ್ಗೆ ಸಮಂಜಸವಾಗಿ ಟ್ರಯಲ್ ಆಗುವಂತ ಸಂದರ್ಭದಲ್ಲಿ, ಕರೆಕ್ಟ್ ಎವಿಡೆನ್ಸ್ ಆಗುವಂತ ಸಂದರ್ಭದಲ್ಲಿ ಕೋರ್ಟ್ಗೆ ಸರಿಯಾದ ದಾಖಲೆಗಳನ್ನ ಹಾಕ್ಲಿಲ್ಲ ಅಂದಂತ ಸಂದರ್ಭದಲ್ಲಿ ಆ APP ಮೇಲೆ ಮತ್ತು IO investigation officer ಮೇಲೆ ಅವಾಗ ಅಲಿಗೇಷನ್ ಮಾಡಿ ಅವ್ರನ್ನ ಸಸ್ಪೆಂಡು ಅಥವಾ ಟ್ರಾನ್ಸ್ಫರ್ ಅಥವಾ ಅವ್ರನ್ನ ಚೇಂಜ್ ಮಾಡಿ ಐಒಗಳನ್ನ ಚೇಂಜ್ ಮಾಡುವಂಥದ್ದು ಎಲ್ಲಾ ಅಧಿಕಾರವೂ ಸಹ ಆ ಕೋರ್ಟ್ ಇರುತ್ತೆ. ಆಗ ಪ್ರಸ್ತುತ ಸಂದರ್ಭದಲ್ಲಿ ಮಾಡಬೇಕು. ಆ ಪ್ರಸ್ತುತ ಸಂದರ್ಭದಲ್ಲಿ ಮಾಡಿದಾಗ ಕರೆಕ್ಟಾಗಿ ಅದಕ್ಕೊಂದು ಪ್ಲಾನಿಂಗ್ ಸಿಗುತ್ತೆ, ಕರೆಕ್ಟಾಗಿ ನ್ಯಾಯ ಸಿಗುತ್ತೆ. ಅದಾದ್ಮೇಲೆ ಆದೇಶ ಮುಗಿದ್ಮೇಲೆ ನನಗೊಂದು ಎವಿಡೆನ್ಸ್ ಸಿಕ್ತು ಅಂತ ಬಂದ್ರೆ ನ್ಯಾಯ ಸಿಗುತ್ತೆ.